ಎಲ್ಲರಿಗೂ ನಮಸ್ಕಾರ. ಕೃಷ್ಣಾವತಾರದ ಕಥೆಯನ್ನು ಮತ್ತೆ ಮುಂದುವರಿಸ್ತಾ ಇದ್ದೀನಿ. ಭಲ್ಲೂಕ ಜಗತ್ತಿನ ನಿಯಮದ ಹಾಗೆ ಕೃಷ್ಣ ಸಾಂಬನನ್ನು ಕೊಂದಿದ್ದರಿಂದ ಅವನಿಗೆ ಗೊತ್ತಾಗಿದ್ದ ವಧು ರೋಹಿಣಿಯನ್ನು ಮದುವೆ ಮಾಡ್ಕೋಬೇಕಾಗಿ ಬರುತ್ತೆ. ಅವನಿಗೆ ಪೂರ್ತಿ ಇಷ್ಟ ಇರೋದಿಲ್ಲ. ಆದರೆ ಇವನು ಮದುವೆ ಮಾಡ್ಕೊಳ್ದೇ ಇದ್ದರೆ ಆ ಹುಡುಗಿನ ಅವರು ಬೆಂಕಿಗೆ ಹಾಕಲಿಕ್ಕೆ ಅಂದ್ಬಿಟ್ಟು ತಯಾರಾಗಿ ನಿಂತಿರ್ತಾರೆ. ಹಾಗಾಗಿ ಮಾನವೀಯತೆಯ ದೃಷ್ಟಿಯಿಂದ ಕೃಷ್ಣ ಅವಳನ್ನು ಮದುವೆ ಮಾಡ್ಕೊಳ್ಳೋಕ್ಕೆ ಒಪ್ಕೊಳ್ತಾನೆ. ಆದರೂ ಅವಳಿಗೆ ಪೂರ್ತಿ ಮನಸ್ಸಿರಲ್ಲ. ಏಕೆಂದರೆ ನಾನು ನಿನಗೆ ಸುಖವನ್ನು ಕೊಡಲಾರೆ ಅಂತ ಅನಿಸುತ್ತೆ, ನಾನು ನಿನ್ನನ್ನು ಮದುವೆ ಮಾಡ್ಕೊಳ್ಳಲ್ಲ ಅಂಥೇಳಿ ಹೇಳ್ತಾ ಇರ್ತಾಳೆ. ಆಮೇಲೆ ಕೃಷ್ಣ ಬಲವಂತ ಮಾಡ್ತಾನೆ, ಮದುವೆನೂ ಆಗತ್ತೆ. ಆಮೇಲೆ ಅವರು ಶೋಭನದ ಗುಹೆಗೆ ಬರ್ತಾರೆ. ಬಂದು ರಾತ್ರಿ ವಿಚಾರ ವಿನಿಮಯವನ್ನೆಲ್ಲ ಮಾಡಿಕೊಳ್ತಾರೆ. ಅಷ್ಟೊತ್ತಿಗೆ ಅಲ್ಲಿಗೆ ಜಾಂಬವಂತ ಬರ್ತಾನೆ. ಅವನು ಬಂದು ಏನು ಹೇಗಿದೆಯಾ, ಸುಖವಾಗಿದೆಯಾ ಅಂಥೇಳಿ ಮಗಳನ್ನು ಕೇಳ್ತಾನೆ. ಆವಾಗ ಅವಳು ಹೇಳ್ತಾಳೆ, ವಸುದೇವ ಪುತ್ರ ನನ್ನ ಯೋಗಕ್ಷೇಮವನ್ನು ಚೆನ್ನಾಗಿ ನೋಡ್ಕೊಳ್ತಾನೆ, ನೀನು ಯೋಚನೆ ಮಾಡಬೇಡ ಅಂಥೇಳಿ ಹೇಳ್ತಾಳೆ. ಇವನು ಎಷ್ಟು ದಿನ ನಿನ್ನ ಯೋಗಕ್ಷೇಮ ನೋಡ್ಕೊಳ್ತಾನೋ ಗೊತ್ತಿಲ್ಲ ಅಂತ ಹೇಳಿಬಿಟ್ಟು ನಿನಗೇನು ಕಾದಿದೆ ಗೊತ್ತಾ ಅಂತ ಕೃಷ್ಣನ ಕಡೆ ನೋಡಿ ಹೇಳ್ತಾನೆ. ಆಗ ಕೃಷ್ಣ ಹೇಳ್ತಾನೆ, ಹೌದು ನನಗೆ ಗೊತ್ತಿದೆ, 3 ದಿನ ಆದಮೇಲೆ ನೀವು ನಿಮ್ಮ ಕರಾಳ ದೇವರಿಗೆ ನನ್ನನ್ನು ಒಪ್ಪಿಸ್ತೀರಾ, ಆಮೇಲೆ ಯಾರಿಗೆ ಪ್ರೀತಿಯ ಪುತ್ರ ಅಂತ ನಾಮಕರಣ ಆಗುತ್ತೋ ಅವರು ಈ ರೋಹಿಣಿಯನ್ನು ಮದುವೆ ಮಾಡ್ಕೋಬೇಕಾಗತ್ತೆ ಅಂಥೇಳಿ ಕೂಡ ಹೇಳ್ತಾನೆ. ಆಗ ಆ ಬಲ್ಲುಕ ದೊರೆ ಹೇಳ್ತಾನೆ, ನಿನ್ನ ಗೆಳೆಯ ಹೇಳ್ತಾ ಇದ್ದ ನೀನು ಜೀವಂತವಾದ ದೇವರು ಅಂತ. ಅವನು ಹೇಳಿದ್ರಲ್ಲಿ ಸ್ವಲ್ಪ ಸತ್ಯನೂ ಇದೆ ಅನಿಸುತ್ತೆ. ಏಕೆಂದರೆ ನಾವು ಯಾರು ನಿನಗಿವೆಲ್ಲ ಏನೂ ಹೇಳಿಲ್ಲ, ಆದರೂ ನಿನಗೆಲ್ಲ ಗೊತ್ತಾಗಿದೆ ಅಂತೇಳಿ ಹೇಳ್ತಾನೆ. ಆಗ ಕೃಷ್ಣ ಮತ್ತೆ ಮಧ್ಯ ಬಾಯಿ ಹಾಕಿ ಮಾತಾಡ್ತಾನೆ, ನಾನು ಹೇಳಿದ ಹಾಗೆ ನೀನೇ ಪ್ರೀತಿ ಪಾತ್ರ ಪುತ್ರ ಆದರೆ ಎಲ್ಲ ಸರಿ ಹೋಗುತ್ತೆ ಅಂತೇಳಿ ಹೇಳ್ತಾನೆ. ಅಂದರೆ ಅವನು ಭಗವಂತನ ಪ್ರೀತಿ ಪಾತ್ರ ಪುತ್ರ ಆದರೆ ಮಗಳಿಗಿನ್ನೇನು ಮದುವೆ ಆಗಿರೋದ್ರಿಂದ ಅವನೇನು ಮತ್ತೆ ಮದುವೆ ಮಾಡ್ಕೊಳ್ಳೋಷ್ಟಿರಲ್ಲ, ತನ್ನ ಜನರನ್ನು ತಾನು ಅವನನ್ನು ನೋಡ್ಕೊಂಡಿರಬಹುದು ಅಂತ ಹೇಳ್ಬಿಟ್ಟು. ಆಗ ದೊರೆ ಹೇಳ್ತಾನೆ, ಅಂದರೆ ಬಲ್ಲುಕ ದೊರೆ ಹೇಳ್ತಾನೆ, ಮೊದಲು ನಿನ್ನನ್ನು ಮುಗಿಸಿ ಆಮೇಲೆ ನನ್ನ ಚಿಂತೆ ಮಾಡ್ಕೊಳ್ಳೋದು. ವಸುದೇವ ಪುತ್ರ, ನಿನ್ನನ್ನು ಈ ಭಲ್ಲೂಕ ಲೋಕಕ್ಕೆ ಬರೋ ಹಾಗೆ ಸಂಮೋಹನ ಮಾಡು ಅಂತ ನಾನು ನನ್ನ ಮಗಳಿಗೆ ಹೇಳಿದ್ದೆ, ನಿನಗೆ ಗೊತ್ತಾ ಅಂತ ಕೇಳ್ತಾನೆ. ಆಗ ಕೃಷ್ಣ ಹೇಳ್ತಾನೆ, ಅಯ್ಯೋ ನನಗೆ ಗೊತ್ತಿಲ್ವಾ ಅದು, ನಿನ್ನ ಗುಟ್ಟನ್ನು ನಿನ್ನ ಮಗಳಾಗಲೇ ರಟ್ಟು ಮಾಡಿದ್ದಾಳೆ, ನಿನ್ನ ಎಲ್ಲ ಉಪಾಯಗಳನ್ನು ಅವಳು ನನಗೆ ಹೇಳಿದ್ದಾಳೆ ಅಂಥೇಳಿ ಹೇಳ್ತಾನೆ. ಯಾಕೆ ಗೊತ್ತಾ ಅಂತ ತಂದೆ ಕೇಳ್ತಾನೆ. ಆಗ ಕೃಷ್ಣ ನಗ್ತಾ ಹೇಳ್ತಾನೆ, ಹೌದು ಅದು ನೀನು ನನಗೆ ಮಾಡಿರೋ ಅನುಗ್ರಹ ಅಂತೇಳಿ ಹೇಳ್ತಾನೆ. ಇಲ್ಲ, ನನ್ನದು ಬರೀ ಸ್ವಾರ್ಥ ಅದು, ನೀನು ಅಂದ್ಕೊಂಡಿರಬಹುದು, ನೀನು ರೋಹಿಣಿಯನ್ನು ಮದುವೆ ಆಗಬೇಕು ಅಂತ ನಾನು ಬಯಸಿದೆ, ಹಾಗಾಗಿ ನಿನ್ನನ್ನು ಕರ್ಕೊಂಡು ಬಾ ಅಂತ ಹೇಳಿಬಿಟ್ಟು ನಾನು ನನ್ನ ಮಗಳಿಗೆ ಹೇಳಿದೆ ಅಂಥೇಳಿ ಬಲ್ಲುಕ ರಾಜ ಹೇಳ್ತಾನೆ.
ಆಗ ಕೃಷ್ಣ ನಗುತ್ತಾನೆ, ದೊರೆ, ನಿನ್ನ ನಡತೆ ಬಹಳ ವಿಚಿತ್ರವಾಗಿದೆ. ನನ್ನನ್ನು ಮದುವೆ ಆಗಬೇಕು ಮಗಳು ಅಂತ ಆಸೆಪಟ್ಟೆ, ಈಗ ನೋಡಿದ್ರೆ ಅವಳು ವಿಧವೆ ಆಗಬೇಕು ಅಂತ ಆಸೆ ಪಡ್ತಾ ಇದೆಯಲ್ಲ ಅಂತ ಕೇಳ್ತಾನೆ. ಆಗ ಆ ತಂದೆ ಹೇಳ್ತಾನೆ, ನಿನಗೋಸ್ಕರ ನಾನು ಎಷ್ಟು ಬೆಳದಿಂಗಳ ರಾತ್ರಿಗಳನ್ನು ಕಾದಿದ್ದೀನಿ ಗೊತ್ತಾ ಅಂತ. ಆಗ ಕೃಷ್ಣ ಹೇಳ್ತಾನೆ, ನನಗೆ ಕಾಯ್ತಾ ಇದೆಯಾ ನೀನು, ಯಾಕೆ ಅಂತ ಕೇಳ್ತಾನೆ. ಆಗ ದೊರೆ ಹೇಳ್ತಾನೆ, ಹೌದು ಹೇಳ್ತೀನಿ ಕೇಳು. ಇದೇ ರೋಹಿಣಿಯ ತಾಯಿ ಈ ಭಲ್ಲೂಕ ಲೋಕದ ಈ ಥರದ ಕ್ರೂರ ರೀತಿಗಳನ್ನು ತಪ್ಪಿಸ್ಕೊಂಡು ತನ್ನ ಜೊತೆಗೆ ನನ್ನನ್ನು ಓಡಿ ಹೋಗಬೇಕು ಅಂತ ಬಯಸಿದ್ಲು. ಏಕೆಂದರೆ ಅವಳಿಗೆ ಇಲ್ಲಿಯ ವಿಧಿ ನಿಯಮಗಳು ಇಷ್ಟ ಆಗಿರಲಿಲ್ಲ. ಇಲ್ಲಿಂದ ಓಡಿ ಹೋಗೋಣ ಅಂತ ಅವಳು ನನಗೆ ತುಂಬ ಸಲ ಹೇಳಿದ್ಲು. ಅವಳಿಗೆ ಇಲ್ಲಿಯ ಕ್ರೂರತೆ ಇಷ್ಟ ಆಗ್ತಿರಲಿಲ್ಲ ಅಂತ ಹೇಳ್ತಾನೆ. ಆಗ ಕೃಷ್ಣ ಕೇಳ್ತಾನೆ, ಹಾಗಾದರೆ ನೀನು ಯಾಕೆ ತಪ್ಪಿಸ್ಕೊಳ್ಳಿಲ್ಲ? ಆಗ ಭಲ್ಲೂಕ ರಾಜ ಹೇಳ್ತಾನೆ, ಸತ್ರಾಜಿತ್ ಪವಿತ್ರ ಗುಹೆಗೆ ತನ್ನ ದೇವರನ್ನು ಪೂಜಿಸೋಕ್ಕೆ ಬರೋವರೆಗೂ, ಅಂದರೆ ಅದೃಷ್ಟ ತರೋ ಈ ಇಂದ್ರಜಾಲದ ಮಣಿಯನ್ನು ಪಡೆಯೋವರೆಗೂ ನಮ್ಮ ಲೋಕವನ್ನು ಬಿಟ್ಟು ಬೇರೆ ಒಂದು ಲೋಕನೂ ಇರಬಹುದು ಅಂತ ಕೂಡ ನನಗೆ ಗೊತ್ತಿರಲಿಲ್ಲ. ಹೊರಗಡೆ ಇರೋ ನಿಮ್ಮ ಮಹಾಲೋಕದ ಬಗ್ಗೆ, ಅಲ್ಲಿನ ಮನುಷ್ಯರ ಬಗ್ಗೆ, ಪ್ರಾಣಿಗಳ ಬಗ್ಗೆ ತಮ್ಮ ಮನಸ್ಸಿಗೆ ಬಂದ ಹಾಗೆ ಕುಡಿದು ತಿಂದು ವಿಚಿತ್ರ ಮೃಗಗಳ ಮೇಲೆ ಸವಾರಿ ಮಾಡೋ ಸುಹೃದ್ರೂಪಿ ಗಂಡಸರು ಹೆಂಗಸರ ಬಗೆಗೆ ಎಲ್ಲನೂ ಸತ್ರಾಜಿತ್ ನಮಗೆ ಹೇಳಿದ್ದ ಅಂತ. ಆ ಜಗತ್ತಿಗೆ ನಾವು ತಪ್ಪಿಸ್ಕೊಂಡು ಹೋಗೋಕ್ಕೆ ಸಹಾಯ ಮಾಡ್ತೀನಿ ಅಂತಲೂ ಅವನು ನಮಗೆ ಮಾತು ಕೊಟ್ಟಿದ್ದ ಅಂಥೇಳಿ ಹೇಳ್ತಾನೆ. ಆಗ ಕೃಷ್ಣ ಕೇಳ್ತಾನೆ, ಅವನು ನಿಮಗೆ ಸಹಾಯ ಮಾಡಿದ್ನಾ ಅಂತ. ಭಲ್ಲೂಕ ರಾಜ ಹೇಳ್ತಾನೆ, ಇಲ್ಲ, ಅವನು ಬಹಳ ದುಷ್ಟ. ಅವನು ನಮ್ಮ ಹೊಳೆಯಲ್ಲಿ ಇದ್ದ ಹೊಳೆ ಹೊಳೆಯುವ ಹಳದಿ ಮರಳನ್ನು ತನ್ನ ಮಣಿಯನ್ನು ಪೂಜಿಸೋಕ್ಕೆ ಪ್ರತಿ ತಿಂಗಳು ತಂದುಕೊಂಡ್ರೆ ನನಗೆ ತಪ್ಪಿಸ್ಕೊಂಡು ಹೋಗೋಕ್ಕೆ ಸಹಾಯ ಮಾಡ್ತೀನಿ ಅಂತ ಮಾತು ಕೊಟ್ಟ ಅಂತ ಹೇಳ್ತಾನೆ. ಆಗ ಕೃಷ್ಣನಿಗೆ ಸ್ಪಷ್ಟವಾಗಿ ಗೊತ್ತಾಗುತ್ತೆ, ಈ ಭಲ್ಲೂಕಗಳು ತಿಳ್ಕೊಂಡಿರೋ ಹಾಗೆ ಅದು ಹಳದಿ ಬಣ್ಣದ ಮರಳು ಅಲ್ಲ, ಅದು ಚಿನ್ನದ ಪುಡಿ. ಹೀಗಾಗಿ ಕೃಷ್ಣ ಹೇಳ್ತಾನೆ, ಈಗ ನನಗೆ ಗೊತ್ತಾಯಿತು, ಪ್ರತಿ ಹುಣ್ಣಿಮೆ ರಾತ್ರಿಯಲ್ಲೂ ಶಮಂತಕ ಮಣಿಯನ್ನು ಪೂಜಿಸೋಕ್ಕೆ ನೀನು ಆ ಹೊಳೆ ಹೊಳೆಯುವ ಹಳದಿ ಪುಡಿಯನ್ನು ಯಾಕೆ ಕೊಟ್ಟೆ ಅಂತ ಈಗ ನನಗೆ ಅರ್ಥ ಆಯಿತು ಅಂತ. ಹೌದು ಅಂತ ಅವನು ಹೇಳ್ತಾನೆ. ಸರಿ, ಆಮೇಲೆ ಏನಾಯಿತು, ಅವನು ಯಾಕೆ ನಿಮಗೆ ಸಹಾಯ ಮಾಡಲಿಲ್ಲ ಅಂತ ಕೃಷ್ಣ ಕೇಳ್ತಾನೆ. ಆಗ ದೊರೆ ಕಣ್ಣಲ್ಲಿ ನೀರೂರುತ್ತೆ. ಹೇಳ್ತಾನೆ ಅವನು, ಈ ರೋಹಿಣಿಯ ತಾಯಿ ತುಂಬ ಅದ್ಭುತವಾದ ಹೆಂಗಸವಳು, ಅವಳು ತೀರ್ಕೊಂಡ್ಬಿಟ್ಲು ಅಂತ ಹೇಳಿಬಿಟ್ಟು ದುಃಖದಿಂದ ತನ್ನ ತಲೆಯನ್ನು ಅಲ್ಲಾಡಿಸಿ ತನ್ನ ಬೆರಳಿನಿಂದ ಕಣ್ಣನ್ನು ಒರೆಸ್ಕೊಳ್ತಾನೆ. ಮುಂದುವರಿಸ್ತಾನೆ ಅವನು. ಆಗ ಈ ರೋಹಿಣಿ ಬಹಳ ಎಳೆ ಮಗು ಇದ್ಲು, ಭಲ್ಲೂಕರ ಲೋಕಕ್ಕೂ ಕೂಡ ನನ್ನ ರಕ್ಷಣೆ ಬೇಕಾಗಿತ್ತು. ಈ ಸಾಂಬ ಇದ್ನಲ್ಲ, ಅಂದರೆ ನೀನು ಸಾಯಿಸಿದೆಯಲ್ಲ, ಅವನು ಬಹಳ ಸೇಡಿನವನವನು, ತುಂಬ ಕ್ರೂರಿ ಆಗ್ತಾ ಇದ್ದ. ಹಾಗಾಗಿ ಈ ಭಲ್ಲೂಕ ಪ್ರಪಂಚವನ್ನು ಕಾಪಾಡಲಿಕ್ಕೆ ನಾನು ಇಲ್ಲಿ ಇರೋದು ಅನಿವಾರ್ಯ ಆಗಿಬಿಟ್ಟಿತ್ತು ಅಂತೇಳಿ ಹೇಳ್ತಾನೆ.
ಆಮೇಲೆ ಸ್ವಲ್ಪ ಹೊತ್ತು ಸ್ತಬ್ಧನಾಗ್ತಾನೆ ದೊರೆ. ಆಮೇಲೆ ಮತ್ತೆ ಮುಂದುವರಿಸ್ತಾನೆ. ರೋಹಿಣಿ ತನ್ನ ತಾಯಿ ಹಾಗೆ ಆದಳು. ಭಲ್ಲೂಕ ಲೋಕದ ರೀತಿ ನೀತಿಗಳು ನಿಯಮಗಳು ಅವಳಿಗೆ ತುಂಬ ಇಷ್ಟ ಆಗ್ತಿರಲಿಲ್ಲ. ಅದರ ಬಗ್ಗೆ ಅವಳಿಗೆ ಬಹಳ ದ್ವೇಷ ಇತ್ತು. ಹಗಲು ಹೊತ್ತಿನಲ್ಲಿ ಗಿಡಗಳಲ್ಲಿ ಇದ್ಕೊಂಡು ಕೋತಿಗಳ ಜೊತೆ, ಪಕ್ಷಿಗಳ ಜೊತೆ, ಅಳಿಲುಗಳ ಜೊತೆ ಗೆಳೆತನ ಮಾಡಿಕೊಂಡಿದ್ಲು. ಇನ್ನು ನನಗಂತೂ ಈ ಲೋಕ ತಪ್ಪಿದ್ದಲ್ಲ, ಅವಳಾದರೂ ತಪ್ಪಿಸ್ಕೊಂಡು ಹೋಗಲಿ ಅಂತ ನನ್ನ ಮನಸ್ಸು ಹೇಳ್ತಾ ಇತ್ತು. ನಿಮ್ಮ ಲೋಕದಿಂದ ಸರಿಯಾದ ಒಬ್ಬ ಹುಡುಗ ಸಿಕ್ಕಬೇಕು ನಮಗೆ ಅಂತ ಹೇಳಿಬಿಟ್ಟು ನಾನೇನು ಮಾಡಿದೆ, ನೀವು ಮಾತಾಡೋ ಭಾಷೆಯನ್ನು ಕಲಿತೆ, ನನ್ನ ಮಗಳಿಗೂ ಹೇಳ್ಕೊಟ್ಟೆ. ಮುಂದೆ ಅವಳು ನಿಮ್ಮ ಲೋಕದಲ್ಲಿ ಬಾಳೋಕ್ಕೆ ಅವಳಿಗೆ ಏನೇನು ಬೇಕೋ ಎಲ್ಲ ಸಿದ್ಧತೆಗಳನ್ನು ಮಾಡಿ ನಾನು ಅವಳನ್ನು ತಯಾರು ಮಾಡಿದೆ ಅಂತ ಹೇಳಿಬಿಟ್ಟು ದೊರೆ ಹೇಳ್ತಾನೆ. ಆಮೇಲೆ ಏನಾಯಿತು ಅಂತ ಕೃಷ್ಣ ಕೇಳ್ತಾನೆ. ಆಗ ಆ ಭಲ್ಲೂಕ ರಾಜ ಹೇಳ್ತಾನೆ, ಪ್ರತಿ ತಿಂಗಳು ಚಂದ್ರವಧುವಿನ ಸಮಾಗಮನದ ದಿವಸ, ಅಂದರೆ ಹುಣ್ಣಿಮೆಯ ದಿವಸ, ಶಮಂತಕ ಮಣಿಯನ್ನು ಪೂಜೆ ಮಾಡಲಿಕ್ಕೆ ಅಂದ್ಬಿಟ್ಟು ನಮ್ಮ ನದಿಯ ತಳದಲ್ಲಿ ಹೊಳೆ ಹೊಳೆಯುವ ಹಳದಿ ಮರಳಿತ್ತು. ಅದನ್ನು ನೀನು ನನಗೆ ತಂದು ಕೊಡೋದಾದರೆ ನಿನ್ನ ಮಗಳು ರೋಹಿಣಿಯನ್ನು ನನ್ನ ಮಗನಿಗೆ ಕೊಟ್ಟು ಮದುವೆ ಮಾಡ್ಕೊಳ್ತೀನಿ, ನನ್ನ ಸೊಸೆಯಾಗಿ ಮಾಡ್ಕೊಳ್ತೀನಿ. ನಿನ್ನ ಮಗಳು ಯೌವನದಲ್ಲಿ ಕಾಲಿಟ್ಟ ಮೇಲೆ ನನ್ನ ಮಗನ ಕರ್ಕೊಂಡು ಬರ್ತೀನಿ ಅಂತ ಅವನು ಹೇಳಿದ್ದ ಅಂತೇಳಿ ಹೇಳ್ತಾನೆ. ಆ ಆಸೆಯಿಂದ ನೀನು ಇಷ್ಟು ಕಾಲ ಕಳೆದಿಯಾ ಅಂತ ಕೃಷ್ಣ ಕೇಳ್ತಾನೆ. ಆಗ ಆ ಭಲ್ಲೂಕ ರಾಜ ಹೇಳ್ತಾನೆ, ಅವಳು ದೊಡ್ಡವಳಾದಳು, ಆಮೇಲೆ ತನ್ನ ಪ್ರತಿಜ್ಞೆಯನ್ನು ನೆರವೇರಿಸು ಅಂತ ನಾನು ಪದೇ ಪದೇ ಆ ಸತ್ರಾಜಿತನಿಗೆ ಜ್ಞಾಪಕ ಮಾಡಿದೆ, ಆದರೆ ಅವನು ಹಾಗೆ ಮಾಡಲಿಲ್ಲ. ಆಗ ನನಗೆ ಅರ್ಥ ಆಯಿತು, ಅವನು ಮಾಡಿದ್ದ ಶಪಥಗಳೆಲ್ಲ ಸುಳ್ಳು. ನಮ್ಮಿಂದ ಆ ಹಳದಿ ಮರಳನ್ನು ಪಡೆಯೋದ್ರಲ್ಲಿ ಮಾತ್ರ ಅವನಿಗೆ ಆಸಕ್ತಿ ಇತ್ತು, ಅದಕ್ಕೆ ಎಲ್ಲಕ್ಕಿಂತ ಅವನು ಹೆಚ್ಚು ಬೆಲೆ ಕೊಡ್ತಾ ಇದ್ದ. ಹಾಗಾಗಿ ನನಗೆ ಒಂದೊಂದು ಸಲ ಅನ್ನಿಸ್ತಿತ್ತು, ನನ್ನ ಈ ಭಲ್ಲೂಕ ಭ್ರಾತೃಪುತ್ರ ಇದ್ನಲ್ಲ ಅವನ ಮೇಲೆ ಛೂ ಬಿಡೋಣವಾ ಅನ್ನಿಸ್ತಿತ್ತು ನನಗೆ. ಆದರೆ ಹಾಗೆ ಮಾಡಿದ್ರೆ ನನ್ನ ಮಗಳನ್ನು ಕಾಪಾಡೋ ಆಸೆ ಎಲ್ಲ ಭಗ್ನ ಆಗುತ್ತಲ್ಲ ಅಂತ ಸುಮ್ಮನೆ ಇದ್ದೆ ಅಂತ ಹೇಳಿಬಿಟ್ಟು ಭಲ್ಲೂಕ ರಾಜ ಹೇಳ್ತಾನೆ. ಅಂದರೆ ಸತ್ರಾಜಿತ್ ಏನು ಮಾಡಿರ್ತಾನೆ, ಇಲ್ಲಿ ದೊರೆಯೋ ಚಿನ್ನದ ಆಸೆಯಿಂದ ಅವನ ಮಗಳನ್ನು, ಅಂದರೆ ಭಲ್ಲೂಕ ರಾಜನ ಮಗಳನ್ನು ತನ್ನ ಮಗನಿಗೆ ತಂದುಕೊಳ್ತೀನಿ, ಆದರೆ ನೀನು ಪ್ರತಿ ಹುಣ್ಣಿಮೆಯಂದು ನಿನ್ನ ಈ ಕೊಳ್ಳದ ಹತ್ತಿರ ಇರೋ ನದಿಯಲ್ಲಿರೋ ಹಳದಿ ಬಣ್ಣದ ಮರಳನ್ನು ನನಗೆ ತಂದು ಕೊಡಬೇಕು ಅಂತೇಳಿ ಹೇಳಿರ್ತಾನೆ. ಅದು ಹಳದಿ ಬಣ್ಣದ ಮರಳಲ್ಲ, ಅದು ಚಿನ್ನದ ಪುಡಿ. ಆ ಭಲ್ಲೂಕ ಪ್ರಪಂಚದವ್ರಿಗೆ ಚಿನ್ನದ ಬಗ್ಗೆ ಯಾವುದೇ ಒಂದು ವಿಚಾರ ಗೊತ್ತಿರಲಿಲ್ಲ, ಅದಕ್ಕೆ ಅವರು ಸಾಕಷ್ಟು ಬೆಲೆಯನ್ನು ಕೂಡ ಕೊಡ್ತಾ ಇರಲಿಲ್ಲ. ಅದು ಬರೀ ಮರಳು ಅಂತ ಅವರೆಲ್ಲರೂ ಅಂದ್ಕೊಂಡಿದ್ರು. ಹಾಗಾಗಿ ಏನು ಬರೀ ಮರಳು ತಾನೇ, ಅದು ಪೂಜೆ ಮಾಡೋಕ್ಕೆ ಕೊಟ್ಟರೆ ಆಯಿತು ಅಂದ್ಬಿಟ್ಟು ಅವರು ಆ ನದಿಯಲ್ಲಿದ್ದ ಮರಳನ್ನು ಸೋಸಿ ಸೋಸಿ ಚಿನ್ನವನ್ನು ತೆಗೆದು ಪಕ್ಕಕ್ಕೆ ಇಟ್ಕೊಂಡು ಹುಣ್ಣಿಮೆ ದಿವಸ ಸತ್ರಾಜಿತ್ ಬಂದಾಗ ಅವನಿಗೆ ಅದನ್ನು ಕೊಡ್ತಾ ಇರ್ತಾರೆ. ಅವನು ಅದನ್ನು ತಗೊಂಡು ಹೋಗ್ಬಿಟ್ಟು ಸ್ಯಮಂತಕ ಮಣಿಯಿಂದ ನನಗಿದೆಲ್ಲ ದೊರೆಯಿತು ಅಂತ ಕೂಡ ಹೇಳ್ತಾ ಇರ್ತಾನೆ.
ಇನ್ನು ಆಮೇಲೆ ಮತ್ತೆ ಕೃಷ್ಣ ಕೇಳ್ತಾನೆ, ಸರಿ ಇದೆಲ್ಲ ಆಯಿತು, ನನ್ನ ಗೆಳೆಯ ಸಾತ್ಯಕಿ ನಿನಗೆ ಹೇಗೆ ಸಿಕ್ಕ ಅಂತ. ಆಗ ಆ ಭಲ್ಲೂಕ ರಾಜ ಹೇಳ್ತಾನೆ, ಏನಿಲ್ಲ, ಕೆಲವು ದಿನದ ಕೆಳಗೆ ನನಗೆ ಒಂದು ಕನಸು ಬಿತ್ತು. ಆ ಕನಸಲ್ಲಿ ಶಮಂತಕಮಣಿ ನನ್ನ ಕೈಗೆ ಸಿಕ್ಕತ್ತೆ, ಅದರಿಂದ ರೋಹಿಣಿಯ ಅದೃಷ್ಟ ಕೂಡ ಬದಲಾಗುತ್ತೆ, ಈ ಥರ ಒಂದು ಕನಸು ಬಿತ್ತು. ಆಮೇಲೆ ನನ್ನ ಭಾತೃಪುತ್ರ ಭಲ್ಲೂಕ ಮತ್ತು ನಾನು ಇಬ್ಬರು ಸೇರಿಕೊಂಡು ಆ ಮಣಿಯನ್ನು ಹುಡುಕೊಂಡು ಹೊರಟ್ವಿ. ಆದರೆ ಏನಾಯಿತು ಗೊತ್ತಾ, ನಮ್ಮ ಕನಸು ನಿಜ ಆಗೋ ಹಾಗೆ ಬಂತು. ಒಂದು ಸಿಂಹದ ಬಾಯಲ್ಲಿ ಒಂದು ಸರದ ಕೊನೆಯಲ್ಲಿ ಆ ಮಣಿ ತೂಗಾಡ್ತಿತ್ತು. ಏಕೆಂದರೆ ನಾನು ಅದನ್ನು ತುಂಬ ಸಲ ನೋಡಿದ್ದೆ ಸತ್ರಾಜಿತ್ ಪೂಜೆ ಮಾಡುವಾಗ. ನಾನು ನನ್ನ ಭಲ್ಲೂಕ ಪುತ್ರನಿಗೆ ಹೇಳಿದೆ, ಆ ಸಿಂಹವನ್ನು ಕೊಲ್ಲು ಅಂತ. ಅದು ಕೊಂದಿತು. ಸರಿ, ಭಾತೃಪುತ್ರ ಕರಡಿ ಇವರಿಬ್ಬರು ಮಾತಾಡುವಾಗ ಗವಿ ಬಾಗಿಲಲ್ಲಿ ಬೆಕ್ಕಿನ ಮರಿ ಮಿನಿ ಸಂಗಡ ಆಟ ಆಡ್ತಾ ಇರುತ್ತೆ. ಅದರ ಕಡೆಗೆ ಬಹಳ ವಿಶ್ವಾಸದಿಂದ ದೊರೆ ನೋಡ್ತಾನೆ. ಅದು ಬಹಳ ವಿಶ್ವಾಸಪೂರ್ಣವಾದದ್ದು, ಬಹಳ ಭಕ್ತಿವಂತ. ಅದಕ್ಕೆ ರಕ್ತ ಕುದೀತು ಅಂತಂದರೆ ಮಾತ್ರ ಅದು ಬಹಳ ಭಯಂಕರವಾಗಿರುತ್ತೆ ಅಂತ ಹೇಳಿಬಿಟ್ಟು ಭಲ್ಲೂಕ ರಾಜ ಮಧ್ಯದಲ್ಲಿ ಆ ಒಂದು ಭಾತೃವನ್ನು, ಅಂದರೆ ಭಾತೃಪುತ್ರನನ್ನ ಬಗ್ಗೆ ಹೇಳೋಕ್ಕೆ ಶುರು ಮಾಡ್ತಾನೆ. ಸರಿ, ಮತ್ತು ಆವತ್ತು ನನ್ನ ಗೆಳೆಯನನ್ನು ನೀವು ಕಾಣಲಿಲ್ವಾ ಅಂತ ಕೃಷ್ಣ ಕೇಳ್ತಾನೆ. ಇಲ್ಲ ಅಂತ ದೊರೆ ಹೇಳ್ತಾನೆ. ಶಮಂತಕ ಮಣಿ ನನ್ನ ಕೈಗೆ ಬಂದ ಮೇಲೆ ರೋಹಿಣಿಗೆ ಒಳ್ಳೆ ಅದೃಷ್ಟ ಬರುತ್ತೆ ಅನ್ನೋ ನಂಬಿಕೆ ನನಗಿತ್ತು. ಸರಿ, ನನಗೆ ಯಾವಾಗ ಆ ಮಣಿ ದೊರೆಯುತ್ತೆ ಅನ್ನೋ ಒಂದು ಕನಸಾಯಿತು, ಅದರ ಮರುದಿನ ಅವಳಿಗೆ ಅದೃಷ್ಟ ತರ್ತಕ್ಕಂಥ ವ್ಯಕ್ತಿನ ಹುಡುಕೊಂಡು ನಾವು ಹೊರಟ್ವಿ. ಆಗ ನಿನ್ನ ಗೆಳೆಯನನ್ನು ನಾವು ನೋಡಿದ್ವಿ. ಬಹುಶಃ ಇವನೇ ನನ್ನ ಮಗಳನ್ನು ವರಿಸೋನಿರಬಹುದು ಅಂತ ನಾನು ಅಂದ್ಕೊಂಡೆ ಅಂತ ಹೇಳ್ಬಿಟ್ಟು ಭಲ್ಲೂಕ ರಾಜ ಹೇಳ್ತಾನೆ. ಸರಿ, ನಾನು ಪವಿತ್ರ ಗುಹೆಗೆ ಬಂದೆ ಅಂತ ನಿನಗೆ ಹೇಗೆ ಗೊತ್ತಾಯಿತು ಅಂತ ಮತ್ತೆ ಕೃಷ್ಣ ಕೇಳ್ತಾನೆ. ಆಗ ಅವನು ಹೇಳ್ತಾನೆ ಭಲ್ಲೂಕ ರಾಜ, ಏನಿಲ್ಲ, ನಿನ್ನ ಗೆಳೆಯನನ್ನು ನಾನು ಮೊದಲೇ ಕರ್ಕೊಂಡು ಹೋಗಿದ್ನಲ್ಲ, ಅವನು ಹೇಳ್ದ ಬೆಕ್ಕಿನ ಮರಿ ಜೊತೆ ಇರೋ ಒಬ್ಬ ಹೆಂಗಸನ್ನು ನೀನು ಹುಡ್ಕೊಂಡು ತರಬೇಕು ಅಂತೇಳ್ಬಿಟ್ಟು. ಅಂದರೆ ಸತ್ಯಭಾಮೆ ಸಾತ್ಯಕಿಯಿಂದ ದೂರ ಎಲ್ಲೋ ಹೊಟ್ಟೋಗಿರ್ತಾಳೆ, ಅವಳು ಬಿದ್ದು ಹೋಗಿರೋದು ಸಾತ್ಯಕಿಗೆ ಗೊತ್ತಿರೋದಿಲ್ಲ. ಹಾಗಾಗಿ ಅವಳೆಲ್ಲಾದರೂ ಸಿಕ್ಕರೆ ಅವಳನ್ನು ಕರ್ಕೊಂಡು ಬಾ ಅಂಥೇಳಿ ಈ ಭಲ್ಲೂಕ ರಾಜನಿಗೆ ಹೇಳಿರ್ತಾನೆ. ಹಾಗಾಗಿ ಯಾರಾದರೂ ಹೆಣ್ಮಕ್ಳು ಸಿಕ್ಕರೆ ಕರ್ಕೊಂಡು ಬಾ ಅಂತ ಹೇಳಿಬಿಟ್ಟು ಅವನು ತನ್ನ ಮಗಳು ರೋಹಿಣಿಯನ್ನು ಕಳಿಸಿರ್ತಾನೆ. ಅವಳು ಬೆಕ್ಕಿನ ಮರಿಯ ಹೆಂಗಸು ಮತ್ತು ನೀನು ಅಲ್ಲಿಗೆ ಬಂದಿದ್ದೀರಾ ಅನ್ನೋ ಸುದ್ದಿನ ತಂದೆಗೆ ಹೇಳಿರ್ತಾಳೆ. ಸರಿ, ನಿನ್ನನ್ನು ಭಲ್ಲೂಕ ಲೋಕಕ್ಕೆ ಹೇಗಾದರೂ ಮಾಡಿ ಸೆಳಿಬೇಕು, ನೀನು ಅವನನ್ನು ಕರ್ಕೊಂಬರೋ ಹಾಗೆ ಮಾಡು ಅಂತ ನನ್ನ ಮಗಳಿಗೆ ಹೇಳಿದೆ. ಆದರೆ ಕಾರಣವನ್ನು ಅವಳಿಗೆ ಹೇಳಲಿಲ್ಲ. ಏಕೆಂದರೆ ಹೇಗಾದರೂ ಮಾಡಿ ಈ ಲೋಕವನ್ನು ಬಿಟ್ಟು ಹೋಗೋಕ್ಕೆ ಆ ಮಣಿ ರೋಹಿಣಿಗೆ ಸಹಾಯ ಮಾಡಬಹುದು ಅನ್ನೋ ಒಂದು ನಂಬಿಕೆ ನನಗಿತ್ತು ಅಂತ ಭಲ್ಲೂಕ ರಾಜ ಹೇಳ್ತಾನೆ. ಆಗ ಕೃಷ್ಣ ಕೇಳ್ತಾನೆ, ಸರಿ, ಇದೆಲ್ಲ ನನಗೆ ಮೊದಲು ಯಾಕೆ ಹೇಳಲಿಲ್ಲ ನೀನು ಅಂತ. ಆಗ ಭಲ್ಲೂಕ ರಾಜ ಹೇಳ್ತಾನೆ, ನಾನು ಇದೆಲ್ಲವನ್ನು ಹೇಳಬೇಕು ಅಂತ ಅಂದ್ಕೊಂಡೆ, ಅಷ್ಟರಲ್ಲಿ ನೀನು ಆ ಸಾಂಬನನ್ನು ಕೊಂದು ಹಾಕಿದೆ, ಆ ಕರಾಳ ದೇವನ ಶಾಪಕ್ಕೆ ಗುರಿ ಆದೆ ನೀನು ಅಂತೇಳಿ ಹೇಳ್ತಾನೆ. ಸರಿ, ಮತ್ತು ಕೃಷ್ಣ ಹೇಳ್ತಾನೆ, ಈಗ ಅದೃಷ್ಟದ ವಿಷಯವನ್ನು ಮಾತಾಡಿ ಏನು ಫಲ ಇದೆ? ಇನ್ನು 3 ದಿನ ಆದಮೇಲೆ ನಿಮ್ಮ ಕರಾಳ ದೇವನಿಗೆ ನನ್ನನ್ನು ಬಲಿ ಕೊಡ್ತೀರ. ಈಗ ನನ್ನನ್ನು ಮದುವೆ ಆಗಿರೋದ್ರಿಂದ ಈ ರೋಹಿಣಿ ಕೂಡ ಆರ್ಯಪತ್ನಿಯ ಹಾಗೆ ಪ್ರಾಣ ಬಿಡ್ತಾಳೆ ವಿನ ಇನ್ನೊಬ್ಬ ಧರ್ಮಪುರುಷನನ್ನು ಅವಳು ಮದುವೆ ಆಗೋದಿಲ್ಲ. ಅಂದರೆ ನಾನೇನಾದರೂ ಸತ್ತರೆ ನನ್ನ ಜೊತೆಗೆ ಅವಳು ಸಾಯ್ತಾಳೆ ಅಂಥೇಳಿ ಕೃಷ್ಣ ಹೇಳ್ತಾನೆ. ಆಗ ನಿರ್ಧಾರಪೂರ್ವಕವಾಗಿ ರೋಹಿಣಿ ಕೂಡ ಹೇಳ್ತಾಳೆ, ಹೌದು ಹೌದು, ಮುಂದಿನ ಬೇರೆ ಯಾರೇ ಪ್ರೀತಿ ಪಾತ್ರ ಸುಪುತ್ರ ಆದರೂ ಕೂಡ ಭಗವಂತನಿಗೆ ನಾನು ಅವರನ್ನು ಮದುವೆ ಆಗೋದಿಲ್ಲ ಅಂತ ಹೇಳಿಬಿಟ್ಟು. ಆಗ ಕೃಷ್ಣ ಮತ್ತೆ ಭಲ್ಲೂಕನನ್ನು ಕೇಳ್ತಾನೆ, ಸರಿ, ಮಾರನೇ ದಿವಸ ನೀನು ನನ್ನನ್ನು ಕಂಡಾಗ ತುಂಬ ಕಠಿಣನಾಗಿದೆಯಲ್ಲ ಯಾಕೆ ಅಂತ. ಆಗ ಭಲ್ಲೂಕ ರಾಜ ಹೇಳ್ತಾನೆ, ನಮ್ಮ ಜನ ಅಲ್ಲಿ ಕೂತಿದ್ದಾಗ ನೀನು ಪ್ರೀತಿ, ದಯೆ, ಅನುಗ್ರಹ ಮುಂತಾದ ವಿಷಯವನ್ನು ಮಾತಾಡಿದಾಗ ನನಗೆ ಎಷ್ಟು ಸಂತೋಷ ಆಯಿತು ಗೊತ್ತಾ? ಅಂದರೆ ನನ್ನ ಮಗಳು ನಿನ್ನ ಜೊತೆ ಸುಖವಾಗಿ ಇರ್ತಾಳೆ ಅನ್ನೋ ಒಂದು ಆಶಾಕಿರಣ ನನಗೆ ಕಾಣಿಸ್ತು. ಸರಿ, ಅದೆಲ್ಲ ಇರಲಿ, ಇವಾಗ ಆ ಮಾತುಗಳೆಲ್ಲ ಬೇಡ, ಈಗ ನಾವು ಕಾಲಹರಣ ಮಾಡೋದು ಬೇಡ. ನೀನು ಮತ್ತು ನಿನ್ನ ಗೆಳೆಯರು ರೋಹಿಣಿ ಸಂಗಡ ಇಲ್ಲಿಂದ ತಪ್ಪಿಸ್ಕೊಂಡು ಹೋಗಿ ಅಂತ ಭಲ್ಲೂಕ ರಾಜ ಹೇಳ್ತಾನೆ. ಈ ಮಾತನ್ನು ಕೇಳಿ ಕೃಷ್ಣನಿಗೆ ಬಹಳ ಆಶ್ಚರ್ಯ ಆಗತ್ತೆ. ಅಲ್ಲ, ಆ ಪವಿತ್ರ ಗುಹೆಯ ಹಾದಿಯನ್ನು ಮುಚ್ಚಿಬಿಟ್ಟಿದ್ದೀರಾ, ಹೇಗೆ ತಪ್ಪಿಸ್ಕೊಂಡು ಹೋಗಬೇಕು ಅಂಥೇಳಿ ಕೇಳ್ತಾನೆ. ಹಾಗೆ ಮಾಡಲೇಬೇಕಾಯ್ತು ನಾವು, ಏಕೆಂದರೆ ನಮ್ಮ ಜನ ತುಂಬ ಹಠ ಹಿಡಿದ್ರು, ಇವರು ಇಲ್ಲಿಂದ ಯಾರು ತಪ್ಪಿಸ್ಕೊಂಡು ಹೋಗಕೂಡ್ದು, ಜೊತೆಗೆ ಯಾರು ಹೊರಗಿಂದ ಇಲ್ಲಿಗೆ ಬರಲೂ ಕೂಡ್ದು, ಹಾಗಾಗಿ ಆ ದಾರಿಯನ್ನು ಮುಚ್ಚಿಬಿಡೋಣ ಅಂತ ಮಾತಾಡಿಕೊಂಡು ಎಲ್ಲ ಕಲ್ಲು ಗುಂಡುಗಳನ್ನು ಅಲ್ಲಿ ತುಂಬಿದ್ರು ಅಂತ ಹೇಳಿಬಿಟ್ಟು ಭಲ್ಲೂಕ ರಾಜ ಹೇಳ್ತಾನೆ. ತಪ್ಪಿಸ್ಕೊಂಡು ಹೋಗು ಅಂತ ನೀನು ಹೇಳಿದೆಯಲ್ಲ ಅಂತ ಕೃಷ್ಣ ಮತ್ತೆ ಅನುಮಾನದಿಂದ ಕೇಳ್ತಾನೆ. ಹೌದು, ನೀವು ತಪ್ಪಿಸ್ಕೊಂಡು ಹೋಗಬೇಕು ಅಂತ ಹೇಳಿಬಿಟ್ಟು ಮತ್ತೆ ಭಲ್ಲೂಕ ರಾಜ ಹೇಳ್ತಾನೆ. ಹೇಗೆ ಹೋಗಬೇಕು ನಾನು ಅಂತ ಕೃಷ್ಣ ಕೇಳ್ತಾನೆ. ಆಗ ಭಲ್ಲೂಕ ಹೇಳ್ತಾನೆ, ತಪ್ಪಿಸ್ಕೊಂಡು ಹೋಗೋಕ್ಕೆ ಈಗ ಇರೋದು ಒಂದೇ ಒಂದು ದಾರಿ, ಅದೇನು ಅಂದರೆ ಹಳ್ಳದ ದಾರಿಯಲ್ಲಿ ಹೋಗೋ ಕಾಲ್ಜಾಡಿನಿಂದ ನೀವು ಶಿಖರದ ಮೇಲಕ್ಕೆ ಹೋಗಬೇಕು. ಅಲ್ಲಿ ಕರಾಳ ದೇವರು ಇರುತ್ತೆ. ನಿನ್ನನ್ನು ಹೋಗಲಿಕ್ಕೆ ಬಿಟ್ಟರೆ ಶಿಖರದ ಆ ಕಡೆ ದಾಟಿ ಹೋಗಿ ಅಲ್ಲಿಂದ ಕೊಳ್ಳದೊಳಗಡೆಗೆ ನೀವು ಇಳಿಬೇಕು. ಕೊಳ್ಳಕ್ಕೆ ಇಳಿಯೋಕ್ಕೆ ಅಲ್ಲಿ ಒಂದು ಕರಡಿ ಜಾಡಿದೆ, ಆದರೆ ಬಹಳ ಅಪಾಯಕಾರವಾದದ್ದು, ಆದರೆ ಬೇರೆ ಮಾರ್ಗ ಇಲ್ಲ ಅಂತ ಹೇಳಿಬಿಟ್ಟು ದೊರೆ ಅಲ್ಲಿಂದ ಹೊರಟು ಹೋಗೋಕ್ಕೆ ಅಂತ ಎದ್ದು ನಿಂತ್ಕೊಂಡ.
ಆಗ ಕೃಷ್ಣ ಮತ್ತು ರೋಹಿಣಿ ಇಬ್ಬರು ಎದ್ದು ನಿಂತ್ಕೊಳ್ತಾರೆ. ದೊರೆ, ನಮ್ಮ ಯೋಗಕ್ಷೇಮದ ಬಗ್ಗೆ ನೀನು ಇಷ್ಟೊಂದು ಯೋಚನೆ ಮಾಡಿದ್ಯಾ, ನೀನು ಎಷ್ಟು ಒಳ್ಳೆಯವನು, ನನ್ನ ಜೊತೆಯಲ್ಲಿ ರೋಹಿಣಿ ಸುಖವಾಗಿರ್ತಾಳೆ ಅನ್ನೋ ಭರವಸೆ ನಿನಗೆ ಇರಲಿ ಅಂತ ಹೇಳಿಬಿಟ್ಟು ಕೃಷ್ಣ ಅವನಿಗೆ ನಮಸ್ಕಾರ ಮಾಡ್ತಾನೆ. ಆಗ ಆ ಭಲ್ಲೂಕ ಹೇಳ್ತಾನೆ, ನೋಡಿ ಈಗಲೇ ತಡ ಆಗ್ತಾಯಿದೆ, ಇನ್ನು ಹೊರಡುಬಿಡಿ, ಎಷ್ಟು ಬೇಗ ಸಾಧ್ಯನೋ ಅಷ್ಟು ಬೇಗ ಬೇರೆ ಜಾಡನ್ನು ಹಿಡ್ಕೊಂಡು ಹೋಗಿ, ಮುಂದೆ ನಿಮ್ಮ ಅದೃಷ್ಟ ಹೇಗಿದೆಯೋ ಹಾಗೆ ಆಗತ್ತೆ ಅಂತೇಳಿ ಹೇಳ್ತಾನೆ. ಆಗ ಕೃಷ್ಣ ಕೇಳ್ತಾನೆ, ಸರಿ ನಮ್ಮನ್ನು ಯಾವಾಗ ಹೋಗ್ಬಿಡ್ತೀಯಾ ಅಂತ. ಈ ಗಳಿಗೆನೆ, ಈ ತಕ್ಷಣ ನೀವು ಹೋಗ್ಬಿಡಬೇಕು, ನಮ್ಮ ಜನರೆಲ್ಲರೂ ವೇದಿಕೆ ಸುತ್ತ ಮಲಗಿದ್ದಾರೆ, ನಾಳೆ ಹೊತ್ತಿಗೆ ಅವರು ಕುಡ್ದಿರೋದ್ರ ಮತ್ತು ಇಳಿಯುತ್ತೆ, ಅವ್ರ ಮನಸ್ಸು ಮತ್ತೆ ಬದಲಾಗಬಹುದು, ನಿನ್ನನ್ನು ಹಿಡಿದು ಕುಂಡದೊಳಗೆ ಎತ್ತಿ ಹಾಕಿದ್ರೂ ಹಾಕ್ಬಿಡ್ತಾರೆ, ಆ ಇಂದ್ರಜಾಲದ ಮಣಿ ನಿಮಗೆ ಒಳ್ಳೆಯ ಅದೃಷ್ಟ ತರಬಹುದು, ಸರ್ವಶಕ್ತ ನಿಮ್ಮನ್ನು ಹೋಗೋಕ್ಕೂ ಬಿಡಬಹುದು ಅನ್ನೋ ಒಂದು ನಂಬಿಕೆ ನನಗಿದೆ, ತಕ್ಷಣ ಹೊರಟು ಬಿಡಿ ಅಂತ ಭಲ್ಲೂಕ ಅವಸರ ಮಾಡ್ತಾನೆ. ಸರಿ, ಆದರೆ ನಮಗೆ ಅದೃಷ್ಟವನ್ನು ಹೇಗೆ ತರುತ್ತೆ ಶಮಂತಕ ಮಣಿ? ನಿನ್ನ ಹತ್ರ ಇದೆ ಮಣಿ, ಅದನ್ನು ನಾನು ದ್ವಾರಕೆಗೆ ಒಯ್ದೇ ಇದ್ದರೆ ಅಲ್ಲಿ ನನ್ನ ಪ್ರಾಣತ್ಯಾಗ ಮಾಡಲೇಬೇಕು ಅಂತ ಹೇಳ್ಬಿಟ್ಟು ಕೃಷ್ಣ ಹೇಳ್ತಾನೆ. ಆಗ ಭಲ್ಲೂಕ ನಗುತ್ತೆ, ಅಯ್ಯೋ ನನಗದೆಲ್ಲ ಗೊತ್ತಿದೆ, ನಿನ್ನ ಗೆಳೆಯ ನನಗೆಲ್ಲವನ್ನೂ ಹೇಳಿದ್ದಾನೆ, ಶಮಂತಕ ಮಣಿಯನ್ನು ತಗೊಂಡು ಬರದೇ ಇದ್ದರೆ ಆತ್ಮಹತ್ಯೆ ಮಾಡ್ಕೊಳ್ತೀನಿ ಅಂತ ನೀನು ಹೇಳಿರೋ ವಿಚಾರ ನನಗೆ ಗೊತ್ತಿದೆ, ನೋಡು ಇಲ್ಲಿ ತಂದಿದ್ದೀನಿ, ತಗೋ ಈ ಮಣಿಯನ್ನು ಅಂತ ಹೇಳಿಬಿಟ್ಟು ಸೊಂಟದಿಂದ ಮಣಿಯನ್ನು ತೆಗೆದು ಕೃಷ್ಣನ ಕೈಗೆ ಕೊಡ್ತಾನೆ. ಇನ್ನು ಎಷ್ಟು ಬೇಗ ಸಾಧ್ಯನೋ ಅಷ್ಟು ಬೇಗ ಇಲ್ಲಿಂದ ಹೊರಟು ಬಿಡಿ ಅಂತ ಹೇಳಿಬಿಟ್ಟು ಅವನು ಅವಸರ ಮಾಡ್ತಾನೆ. ಇನ್ನು ಸಾತ್ಯಕಿ ಮತ್ತು ಸತ್ಯಭಾಮೆಯರು ಸಿದ್ಧ ಆದ ತಕ್ಷಣ ನಾವು ಹೊರಡ್ತೀವಿ, ಆದರೆ ಒಂದು ವಿಷಯ, ನಮ್ಮ ಆಯುಧಗಳ ವಿಷಯ ಏನು, ನೀನು ಅವನ್ನೆಲ್ಲ ತಗೊಂಡಿಯಲ್ಲ ಅಂತ ಕೃಷ್ಣ ಕೇಳ್ತಾನೆ. ಆಗ ಜಾಂಬವಂತ ಕೃಷ್ಣನ ಹೆಗಲ ಮೇಲೆ ಅಭಿಮಾನದಿಂದ ಕೈಯಿಟ್ಟು ಹೇಳ್ತಾನೆ, ನೀನು ಯಾವುದನ್ನು ಮರೆಯಲ್ಲ, ಎಲ್ಲ ಗವಿ ಹೊರಗಡೆನೆ ಇಟ್ಟಿದ್ದೀವಿ, ನಿನ್ನ ಗೆಳೆಯನ ಆಯುಧಗಳು ಕೂಡ ಅಲ್ಲೇ ಇದೆ, ಆದರೆ ನೀವು ತಕ್ಷಣ ಹೊರಟು ಬಿಡಬೇಕು. ಚಂದ್ರವಧು ಅಂದರೆ ಹುಣ್ಣಿಮೆ ನಿಮಗೆ ದಾರಿ ತೋರುತ್ತೆ, ಈ ಏರಿಕೆ ಬಹಳ ಕಡಿದಾಗಿದೆ, ತಕ್ಷಣ ಹೊರಡಿ ಅಂತ ಹೇಳಿಬಿಟ್ಟು ಆ ಭಲ್ಲೂಕ ರಾಜ ಕೃಷ್ಣನಿಗೆ ಅವಸರ ಮಾಡ್ತಾನೆ. ಸದ್ಯಕ್ಕೆ ಕಥೆಯನ್ನು ನಿಲ್ಲಿಸಿರ್ತೀನಿ. ನಮಸ್ಕಾರ.